ಡೆಕಾತ್ಲಾನಿಗೆ ಹೋಗೋದು, ಶಾಪ್ ಮಾಡೋದು. ಮೈಸೂರಿಗೆ ಹೋಗ್ತೀನ ಅಲ್ಲೂ ಶಾಪು, ಬೆಂಗಳೂರಿಗೆ ಹೋಗ್ತೀನ ಅಲ್ಲೂ ಶಾಪು, ಅಷ್ಟು ಶಾಪ್ ಮಾಡಿದ್ದೀನಿ. ಏನು ಕಲಿಬೇಡ, ಮದುವೆ ಮಾಡ್ಕೊಂಡು ಹೋಗುವಂತೀಯಲ್ಲ. ಈ ಟೈಪ್ ಆಫ್ ಲೈಫ್ನ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಬಂದಿದ್ದೀನಿ. ಯಾವ ಥರ ಇರುತ್ತೆ, ನಂಗೆ ಯಾರ್ಯಾರು ಫ್ರೆಂಡ್ ಆಗ್ಬೋದು ಅಂತ ಗೊತ್ತಿಲ್ಲ. ಇದೇ ಗತಿ ನನಗೆ. ಟೀನೇ ಬಿಸ್ಕೆಟ್ ತಗೊಳ್ಳೋಣ ಅಂದರೆ 5 ರೂಪಾಯಿ ಹುಡುಕ್ತಾ 5 ರೂಪಾಯಿನೂ ಸಿಗಲಿಲ್ಲ. ಅವಳು ಫಸ್ಟು ನೀರಲ್ಲಿ ಮುಳುಗ್ಬೇಕಾಯ್ತಾ, ನೀರಲ್ಲೇ ಮುಳುಗಲ್ಲ, ಇನ್ನು ಎಲ್ಲಿ ಸರ್ಫಿಂಗ್ ಕಲಿಬೋದು ಹೇಳಿ? 7 ದಿನ ಆದಮೇಲೆ ಬರ್ತೀನಿ.
7 ದಿವಸ.
ಯಾರಾದರೂ ಸ್ಟ್ರೇಂಜರ್ಸ್ ಬಂದರೆ ಮಾತಾಡೋಕ್ಕೆ ಅಥವಾ ಪರಿಚಯ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ. ಹಲೋ ಎಲ್ರಿಗೂ ನಮಸ್ಕಾರ and welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್, ಯಾಕಂದರೆ ನಾನು ಮುಲ್ಕಿಗೆ ಹೋಗ್ತಾ ಇದ್ದೀನಿ. ಮುಲ್ಕಿ ಅಂದ ತಕ್ಷಣ ನಾನು ಓಕೆ, ಎಲ್ರಿಗೂ ಬರೋದು ತಲೆಯಲ್ಲಿ ಸರ್ಫಿಂಗ್. ಎಸ್, ನಾನು ಸರ್ಫಿಂಗ್ ಕಲಿಯೋಕ್ಕೆ ಹೋಗ್ತಾ ಇದ್ದೀನಿ. ಪ್ರತಿ ವರ್ಷವೂ ಅಂದ್ಕೊತಾ ಇದ್ದೆ ಸರ್ಫಿಂಗ್ ಕಲಿಬೇಕು, ಸರ್ಫಿಂಗ್ ಕಲಿಬೇಕು, ಈ ವರ್ಷ ಹೋಗಲೇಬೇಕು ಆ್ಯಂಡ್ ಏನಾದರೂ ಒಂದು ಹೊಸ್ದಾಗಿ ಕಲಿಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಧೈರ್ಯ ಮಾಡಿ ಹೊರಡೋಣ ಅಂತ ಹೊರಟಿದ್ದೀನಿ. ಆ್ಯಂಡ್ ಅದಕ್ಕೆ ಪ್ರಿಪ್ರೇಷನ್ಸ್ ಏನೂ ಇಲ್ಲ. ನಾನು ಹೋದ ವರ್ಷ ಸ್ವಿಮ್ಮಿಂಗ್ ಕಲ್ತಿದ್ದೆ. ಸೊ ಆ ಧೈರ್ಯದಿಂದ ಹೋಗ್ತಾ ಇದ್ದೀನಿ. ಇಲ್ಲ ತುಂಬ ಭಯ ನನಗೆ. ಸೊ ಭಯ ಹೋಗ್ಸೋಕ್ಕೆ ನಾನು ಈ ಒಂದು ಸರ್ಫಿಂಗ್ ಕಲಿತಾ ಇದ್ದೀನಿ ಅಂತ ಅನಿಸುತ್ತೆ. So yes, I am so excited. ಯಾವ ಥರ ಇರುತ್ತೆ, ನಾನು ಯಾವ ಥರ ಮಾಡ್ತೀನಿ. ನನ್ನ ಕೋರ್ಸ್ ಇರೋದು 5 ದಿನ ಆಯಿತಾ. ಸೊ 5 ದಿನನೂ ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಎಲ್ಲ ಅಪ್ಡೇಟ್ಸ್ ಗೊತ್ತಾಗುತ್ತೆ. 3 ದಿನ ಇದೆ, 5 ದಿನ ಇದೆ, 7 ದಿನ ಇದೆ. ಸಾಕು, 5 ದಿನ ಸಾಕು ಅಂತ ಅಂದ್ಕೊಂಡೆ. ನೋಡೋಣ 5 ದಿನದಲ್ಲಿ ಕಲಿತೀನೋ ಇಲ್ವೋ ಅಂತ. ಎಸ್, ಅದಕ್ಕೆ ಪ್ರಿಪ್ರೇಷನ್ಸು ಎಲ್ಲ ನಾನು ಬ್ಯಾಂಗ್ಳೂರಿಗೆ ಹೋಗಿದ್ನಲ್ಲ, ಬ್ಯಾಂಗ್ಳೂರು ಮೈಸೂರಿಗೆ ಹೋಗಿದ್ನಲ್ಲ, ಎಲ್ಲ ಡೆಕಾತ್ಲಾನಲ್ಲಿ ಎಲ್ಲ ಪರ್ಚೇಸ್ ಮಾಡಿದ್ದೀನಿ. ಸರ್ಫಿಂಗಿಗೆ ಏನೇನು ಕ್ಲಾತ್ಸ್ ಬೇಕು ಅಂತ. ಹಾಗೆ ನನ್ನ ಹತ್ರ ಸ್ವಿಮ್ ಸೂಟ್ ಇತ್ತು, ಸೊ ಅದನ್ನು ಎತ್ತಾಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಯಾ, ಇದೊಂದು ಬ್ಯಾಗ್ ತೊಗೊಂಡೆ, ವಾಟರ್ ರೆಸಿಸ್ಟೆನ್ಸ್, ಅಂದರೆ ಒದ್ದೆ ಬಟ್ಟೆ ಎಲ್ಲ ಇಟ್ಕೊಳ್ಳೋಕ್ಕೆ. ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟು ರೆಡಿ ಆಗಿದ್ದೀನಿ. ಆ್ಯಂಡ್ ಸ್ವಲ್ಪ ಎಕ್ಸೈಟ್ಮೆಂಟು, ಆಮೇಲೆ ಸ್ವಲ್ಪ ಏನು ಕನ್ಫ್ಯೂಷನ್ ಇದೆ. ಸೊ ಗೊತ್ತಿಲ್ಲ, ಎಲ್ಲ ಮಿಕ್ಸ್ಡ್ ಎಮೋಷನ್ಸ್. ಆ್ಯಂಡ್ ಮನೇಲಿ ಅಮ್ಮ ತೋಟಕ್ಕೆ ಹೋಗಿದ್ದಾರೆ, ಅಪ್ಪ ಯಾವಾಗ ಬಂದರು ಅವ್ರಿಗೆ ಹೇಳಿ ಹೋಗ್ತೀನಿ. I think ನಾನು ಬರೋದು 7 ಡೇಸ್ ಆಗುತ್ತೆ. 7 ಡೇಸ್ ಚಂಪುನ ಬಿಟ್ಟಿರಬೇಕು. ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಚಂಪುನ ಕರ್ಕೊಂಡು ಹೋಗೋಣ ಅಂತ, ಬಟ್ ಅಲ್ಲಿ ನೋಡ್ಕೊಳ್ಳೋರು ಯಾರೂ ಇಲ್ಲ. 7 ದಿನ ಆದಮೇಲೆ ಬರ್ತೀನಿ.
7 ದಿವಸ.
ಟಾಟಾ, ಬಾಯ್. ಏನೋ ಒಂದು ಕಲಿಯೋಕೆ ಹೋಗ್ತಾ ಇದ್ದೀನಿ.
Bye, son.
ಏನು ಕಲಿತೀಯೋ ಏನು ಮಾಡ್ತೀಯೋ ಒಂದು ಅರ್ಥ ಆಗ್ತಿಲ್ಲ.
ಏನು ಕಲಿಬೇಡ, ಮದುವೆ ಮಾಡ್ಕೊಂಡು ಹೋಗುವಂತೀಯಲ್ಲ.
ಹೋಗ್ಬಾರ್ದು. ಇನ್ನೂ ಎಷ್ಟು ವರ್ಷ ಬೇಕು ನೋಡಿ ನಿನ್ನ ಮದುವೆ?
ನನಗಿನ್ನೂ ವಯಸ್ಸಾಗಿಲ್ಲ, ಸ್ವೀಟ್ 16 ನಂದು. ಇನ್ನು ಬೇಜಾನ್ ಟೈಮ್ ಇದೆ.
28ನೇ ವರ್ಷಕ್ಕೆ ಬಿತ್ತಲ್ಲ ನಿನಗೆ.
ಹೇಳ್ಬಾರ್ದು ಆ ಥರ ಎಲ್ಲ ಹೇಳ್ಬಾರ್ದು, ವಯಸ್ಸನ್ನ ಯಾರಿಗೂ ಹೇಳ್ಬಾರ್ದು ಆ ಥರ, ಆಯ್ತಾ?
28 ವರ್ಷ ತುಂಬ ಬಂತಲ್ಲ, ಆದರೂ ನೀನು ಅಂತೀಯಲ್ಲ.
ಅದು 28 ಸುಮ್ಮನೆ, ಅದು ಜಸ್ಟ್ ಅದು ಅದೇ Number ಅಷ್ಟೇ.
Age is just a number.
ಆದರೆ ಆಟ ಆಡೋದು ಮಾತ್ರ ನಾವು 16 17 ಥರ ಆಟ ಆಡ್ತೀವಿ. ಸರಿ ಆಯಿತು, ಬಾಯ್.
Let's go.
ಬಾಯ್ ಬಾಯ್ ಚಂಪಣ್ಣ.
ಚಿಕ್ಕಮಂಗ್ಳೂರಿಂದ ಡೈರೆಕ್ಟಾಗಿ ನಾವು ಸ್ಟಾಪ್ ಮಾಡಿದ್ದೆ ಆಗುಂಬೆ ಹತ್ರ. ಬಟ್ ಇಲ್ಲಿ ಏನಾಯಿತು ಅಂದರೆ ಇಲ್ಲಿ ನೆಟ್ವರ್ಕ್ ಇಲ್ಲ, ನಮ್ಮ ಹತ್ರ ಕ್ಯಾಶು ಇಲ್ಲ. ನಾವು ಅದೇ ಒಂದು ದೊಡ್ಡ ತಪ್ಪು ಮಾಡೋದು, ಟ್ರಾವೆಲ್ ಹೋಗಬೇಕಾದ್ರೆ ಒಂದು ಕ್ಯಾಶು ಸಹ ಇಟ್ಕೊಳಲ್ಲ. ಎಷ್ಟು ಸರಿ ಅನ್ಕೊತೀನಿ ನಾನು ಕ್ಯಾಶ್ ಇಟ್ಕೋಬೇಕು ಇಟ್ಕೋಬೇಕು ಅಂತ. ಸೊ ಇಟ್ಕೊಳ್ಳಿಲ್ಲ. 50 ರೂಪಾಯಿ ಎಲ್ಲ ಹುಡುಕಿ ಕಾರಲ್ಲಿ ಸಿಕ್ತು. ಸೊ ಅವಳಿಗೆ ಹೊಟ್ಟೆ ಹಸಿತಿತ್ತು ಅಂತ ಅವಳು ಮ್ಯಾಗಿ ತಿಂತಿದ್ದಾಳೆ. ಆ್ಯಂಡ್ 40 ರೂಪಾಯಿ ಮ್ಯಾಗಿ, 10 ರೂಪಾಯಿ ಟೀ. ನನಗೆ ಎಂಥ ಸ್ಥಿತಿ ಬಂತು ಅಲ್ಲ. ಅದಕ್ಕೆ ಯಾವಾಗಲೂ ಕ್ಯಾಶ್ ಇಟ್ಕೊಂಡು ಇರಬೇಕು. ಇದೇ ಗತಿ ನನಗೆ. ಟೀನೇ ಬಿಸ್ಕೆಟ್ ತಗೊಳ್ಳೋಣ ಅಂದರೆ 5 ರೂಪಾಯಿ ಹುಡುಕ್ತಾ 5 ರೂಪಾಯಿನೂ ಸಿಗಲಿಲ್ಲ. ಹೋಗಿದ್ದೆ ಬಟ್ ಚೆನ್ನಾಗಿದೆ ನೋಡಿ. ದುಡ್ಡಿದ್ದು ತಿನ್ನೋಕ್ಕಾಗಲ್ಲ, ಕ್ಯಾಶ್ ಬೇಕು. ಇಟ್ಕೋಬೇಕು ಗಾಯ್ಸ್, ಇಟ್ಕೋಬೇಕು ಕ್ಯಾಶ್ನ. ಅಲ್ಲಾಡ್ಸ್ಕೊ ಬರೋದಲ್ಲ, ಫೋನ್ ಇದೆ, UPI ಮಾಡ್ಬೋದು ಅಂತ. ಫೈನಲಿ ರೂಮಿಗೆ ಬಂದು ರೀಚ್ ಆಗಿದ್ದೀನಿ. ಆ್ಯಕ್ಚುಲಿ ಇದು ಶೇರಿಂಗ್ ರೂಮ್ ಅನಿಸುತ್ತೆ. ಇಲ್ಲಿ 2 ಕಾಟ್ ಇದೆ, ಕೆಳಗಡೆ ಮೇಲ್ಗಡೆ, ಆ್ಯಂಡ್ ಇಲ್ಲೂ ಕಾಟ್ ಇದೆ. ಸೊ ಇಡೀ ರೂಮು ನಮಗೆ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಬಂದರೂ ಬರ್ಬೋದು, ಬಂದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಯಾರಾದರೂ ಸ್ಟ್ರೇಂಜರ್ಸ್ ಬಂದರೆ ಮಾತಾಡೋಕ್ಕೆ ಅಥವಾ ಪರಿಚಯ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ. ಇನ್ನು 7 ದಿನ ಇಲ್ಲೇ ಇರಬೇಕು. ಸದ್ಯಕ್ಕೆ ಇದೆ ನಮ್ಮ ಮನೆ. ಅದಕ್ಕೆ ನಾನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಐಟಮ್ಸ್ ಎಲ್ಲ ತೆಗಿತಾ ಇದ್ದೀನಿ. ಸೊ ಇದು ರೂಮು ಆ್ಯಂಡ್ ಇಲ್ಲಿ ಬಾತ್ರೂಮ್ ಇದೆ. ಸೊ ಇಲ್ಲಿ ಮಿರರ್ ಆ್ಯಂಡ್ ವಾಶ್ ಆ್ಯಂಡ್ ಒಂದು ಬಾಲ್ಕನಿ. ಸೊ ತುಂಬ ಸ್ಪೇಸ್ ಇದೆ ಚಿಲ್ ಔಟ್ ಮಾಡೋಕ್ಕೆ. ಆರಾಮಾಗಿ ಕುತ್ಕೊಂಡು ವ್ಯೂ ನೋಡಿ ಎಂಜಾಯ್ ಮಾಡೋಕ್ಕೆ ಸಖತ್ತಾಗಿದೆ ಈ ಬಾಲ್ಕನಿ. ಆ್ಯಂಡ್ ಸೂಪರ್ ಆಗಿದೆ, ನನಗೆ ಇಷ್ಟ ಆಯಿತು. ಚೇತಗೂ ಇಷ್ಟ ಆಗಿದೆ ಅನಿಸುತ್ತೆ. ನನಗೇನೋ ಇಷ್ಟ ಆಗಿದೆಯಾ? ಹ್ಞೂ. ಆ್ಯಕ್ಚುಲಿ ಬಂದ ತಕ್ಷಣ ನೋಡ್ತಾ ಇದ್ರೆ ಎಲ್ಲ ಒಬ್ಬೊಬ್ಬರೇ ಬಂದಿದ್ದಾರೆ. ಅಂದರೆ ಕಲಿಯೋ ಆಸೆ ಇರುತ್ತಲ್ಲ, ಎಲ್ಲ ಒಬ್ಬೊಬ್ಬರೇ ಬಂದಿದ್ದಾರೆ. ಒಂಥರ ಡಿಫ್ರೆಂಟ್ ಸ್ಟೈಲ್, ಅವ್ರವ್ರ ಪಾಡಿಗಿರೋದು, ಅವ್ರವ್ರ ವರ್ಕ್ ಮಾಡ್ತಾ ಇರೋದು. ಈ ಟೈಪ್ ಆಫ್ ಲೈಫ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಬಂದಿದ್ದೀನಿ. ಯಾವ ಥರ ಇರುತ್ತೆ, ನಂಗೆ ಯಾರ್ಯಾರು ಫ್ರೆಂಡ್ ಆಗ್ಬೋದು ಅಂತ ಗೊತ್ತಿಲ್ಲ. ಸೊ ನೋಡೋಣ, ನಾಳೆ 7 ಗಂಟೆ 7:30ಗೆ ಸೆಷನ್ ಇದೆ. ಅದಕ್ಕಿಂತ ಮುಂಚೆ ನಾನು ಕ್ಲೀನಾಗಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗಬೇಕು. ಸೊ ಇಷ್ಟು ಡೀಟೇಲ್ಸು. 7 ದಿನಕ್ಕೆ ಒಂದಿಷ್ಟು ಬಟ್ಟೆ ತಂದಿದ್ದೀನಿ. ಏನು ಹಾಕೊಂತೀನೋ ಏನು ಬಿಡ್ತೀನೋ ಗೊತ್ತಿಲ್ಲ. ಬರೀ ಡೆಕೋತ್ಲಾನಿಗೆ ಹೋಗೋದು, ಶಾಪ್ ಮಾಡೋದು, ಡೆಕೋತ್ಲಾನಿಗೆ ಹೋಗೋದು, ಶಾಪ್ ಮಾಡೋದು, ಮೈಸೂರಿಗೆ ಹೋಗ್ತೀನ ಅಲ್ಲೂ ಶಾಪು, ಬೆಂಗಳೂರಿಗೆ ಹೋಗ್ತೀನ ಅಲ್ಲೂ ಶಾಪು, ಅಷ್ಟು ಶಾಪ್ ಮಾಡಿದ್ದೀನಿ. ಏನು ಹಾಕೊಂತೀನಿ ಗೊತ್ತಿಲ್ಲ. ಅದಕ್ಕೋಸ್ಕರ ಇಷ್ಟು ವಾರ್ಡ್ರೋಪು, ಚೇತನಾಗ ಒಂದೂ ಇಲ್ಲ. ನನ್ನ ಡೈಲಿ ರಬ್ಬರ್ ಬ್ಯಾಂಡ್ಸ್ ಸೊ ಈಸಿಯಾಗಿ ಸಿಗಬೇಕು ಅಂತ ಜಾಗದಲ್ಲಿ ಇಡ್ತೀನಿ. ಎಲ್ಲ ಕ್ಲಾತ್ಸು ಜೋಡಿಸ್ಕೊಂಡಿದ್ದೀನಿ. All set, all set. And Chethu full flat. ಅವಳು ಕಾರಲ್ಲೂ ಮಲ್ಕೊಂಡಿದ್ಲು, ಇವಾಗಲೂ ಮಲ್ಕೊತಿದ್ದಾಳೆ. ಮಲ್ಕೊ ಮಲ್ಕೊ, ಗುಡ್ ನೈಟ್.
ಓಕೆ, ಮಾತಾಡ್ಸ್ತಿಲ್ವಂತೆ ಗೈಸ್. ಯಾವಾಗ ನೋಡಿದ್ರು ಹಂಗೆ ಹೇಳ್ತಾಳೆ, ಮಾತಾಡ್ಸಲ್ಲ. ಮಾತಾಡ್ಸ್ಬೇಡ.
ಯಾಕೆ ಅಂತ ಕೇಳು.
ಗುಡ್. ನಾನು ಯಾಕೆ ಅಂತಲೂ ಕೇಳಲ್ಲ.
ಯಾಕೆ ಅಂತ ಕೇಳು.
ಹೇಳು, ಯಾಕೆ ಹೇಳು.
ನೀನು ನನಗೆ ಸರ್ಫಿಂಗ್ ಕಲಿ.
ಅವಳು ಫಸ್ಟು ನೀರಲ್ಲಿ ಮುಳುಗ್ಬೇಕಾಯ್ತಾ? ನೀರಲ್ಲೇ ಮುಳುಗಲ್ಲ, ಇನ್ನು ಎಲ್ಲಿ ಸರ್ಫಿಂಗ್ ಕಲಿಬೋದು ಹೇಳಿ? ಫಸ್ಟು ನೀರು ಭಯ ಹೋಗಬೇಕು, ಅದಾದಮೇಲೆ ಇದು.
ನಂಗೇನು ಭಯ ಇಲ್ಲ.
ಸರಿ ಆಯಿತು, ನೀನೊಂದು 2 ದಿನ ನೋಡ್ತೀನಿ, ಆಟ ಆಡು ಸಮುದ್ರದಲ್ಲಿ, ಆಯಿತಾ?
ನಾನೇನು ಚಿಕ್ಕ ಮಗುನ?
ಪರವಾಗಿಲ್ಲ, ಆಟ ಆಡು, ಬೀಳು, ಆಮೇಲೆ ನೋಡೋಣ. ಫೈನ್. ಸೊ ಇವಾಗ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಿಮಗೆ ಆಮೇಲೆ ಸಿಗ್ತೀನಿ ಅಷ್ಟೆ. ಬಿಡೋಕ್ಕೆ ಆಗ್ತಾ ಇಲ್ಲ. ಅಲೆಗಳು ಬೀಳುತ್ತೆ ಗೊತ್ತಾ, ಹೊಡೆಯುತ್ತೆ.
Buy one.